ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಯಪ್ಪದಿಯಾದ ಸರ್ವೇಶ್ವರನ ಅನುಗ್ರಹ ವಿಶೇಷದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಅರ್ಥವೈಶಿಷ್ಟ್ಯಗಳನ್ನು ತಿಳಿಯುವಂತಹ ಸೌಭಾಗ್ಯವನ್ನು ನಾವು ಪಡ್ಕೊಂಡಿದ್ದೇವೆ. ಶಂಕರವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡುತ್ತಾ ಇರುವಂತಹ ಅನೇಕ ಜನ ಭಕ್ತರು, ಅವರೆಲ್ಲರಿಗೂ ಸಮಸ್ತ ವಿಧವಾದ ಸೌಭಾಗ್ಯಗಳು ಪರಮಾತ್ಮನು ಕರುಣಿಸಲಿ ಎಂದು ಅವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ಮುಂಬರುವ ಸಂಚಿಕೆಯಲ್ಲಿ ಹಾಗೂ ಈ ಸಂಚಿಕೆಯಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡೋಣ. ಅರ್ಥಾನುಸಂಧಾನ ಮಾಡ್ತಾ ನಾವು ಪಾರಾಯಣ ಮಾಡಿದ್ರೆ ನಮಗೆ ಸರ್ವವಿಧವಾದ ಸೌಭಾಗ್ಯಗಳು ಏರ್ಪಡುತ್ತೆ. ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ದುಃಖ ಸುಖಿನೋ ಭವಂತಿ ಎಂದು ವಿಷ್ಣು ಸಹಸ್ರನಾಮದ ಅಂತಿಮದಲ್ಲಿ ನಾರಾಯಣ ಎಂಬ ಶಬ್ದವನ್ನು ಉಚ್ಚಾರಣೆ ಮಾಡುವುದರಿಂದಲೇ ನಮ್ಮ ಜೀವನದಲ್ಲಿ ಏರ್ಪಡುವಂತಹ ದುಃಖಗಳೆಲ್ಲ ಪರಿಹಾರವಾಗುತ್ತದೆ ಎಂದು ಹೇಳಿದೆ. ಶಬ್ದಕ್ಕೆ ಎಷ್ಟು ಪ್ರಭಾವ ಇರಬೇಕಾದ್ರೆ ಪ್ರತಿಯೊಂದು ಶಬ್ದದಲ್ಲಿ ಅಡಗಿರುವಂತಹ ಅರ್ಥವಿಶೇಷವನ್ನು ತಿಳ್ಕೊಳ್ಳೋದ್ರಿಂದ ನಮಗೆಷ್ಟು ಅನುಭವ ಏರ್ಪಡುತ್ತೆ, ಅದರಿಂದ ಭಗವಂತನ ಪೂರ್ಣವಾದ ಕಟಾಕ್ಷ ಏರ್ಪಡುತ್ತೆ ಎಂಬುದರಲ್ಲಿ ಸಂದೇಹಲೇಶವೂ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಪೂರ್ವಾಚಾರ್ಯರು ಪ್ರತಿಯೊಂದು ಶಬ್ದಕ್ಕೂ ಹಲವಾರು ವಿಧವಾದ ಅರ್ಥವಿಶೇಷಗಳನ್ನು ನಮಗೆ ತೋರಿಸಿದ್ದಾರೆ. ಎಲ್ಲ ವಿಧವಾದ ಅರ್ಥಗಳನ್ನು ತಿಳಿದುಕೊಳ್ಳಲು ನಮಗೆ ಆಗದೇ ಇದ್ದರೂ ಯಾವುದಾದ್ರೂ ಒಂದು ಅರ್ಥವನ್ನು ನಾವು ತಿಳ್ಕೊಳ್ಳೋದ್ರಿಂದ ನಾವು ಸರ್ವ ವಿಧವಾದ ಪುರುಷಾರ್ಥಗಳನ್ನು ಪಡ್ಕೊಳ್ಳಬಹುದು. ಮೃತ ಸಂಜೀವಿನಿ ಎಂದು ಕರೆಯಲ್ಪಡುವಂತಹ ಶ್ರೀ ವಿಷ್ಣು ಸಹಸ್ರನಾಮ ನಮ್ಮ ಮನಸ್ಸಿಗೆ ನೂತನವಾದ ಚೈತನ್ಯವನ್ನು ಕೊಡುತ್ತೆ, ದೈಹಿಕವಾದ ಆರೋಗ್ಯವನ್ನು ಕೊಡುತ್ತೆ, ಮಾನಸಿಕವಾದ ಆರೋಗ್ಯವನ್ನು ಕೊಡುತ್ತೆ, ಸಕಲ ಪುರುಷಾರ್ಥಗಳನ್ನು ನಮಗೆ ನೀಡುತ್ತೆ. ಶರತಲ್ಪದಲ್ಲಿ ಪವಡಿಸಿದಂತಹ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಉಪದೇಶ ಮಾಡಿರುವಂತಹ ಯಾನಿ ಗೀತಾನಿ ಭೂತಲೆ ಋಷಿಭಿ ಪರಿಗೀತಾನಿ, ಮಹರ್ಷಿಗಳಿಂದ ಅನುಸಂಧೇಯವಾದಂತಹ ವಿಷ್ಣು ಸಹಸ್ರನಾಮದ ವೈಶಿಷ್ಟ್ಯವನ್ನು ಉಪದೇಶ ಮಾಡ್ತಾರೆ. ಯುಧಿಷ್ಠಿರ ಭೀಷ್ಮಾಚಾರ್ಯರ ಮುಂದೆ ಕೆಲವು ಪ್ರಶ್ನೆಗಳನ್ನು ಕೇಳ್ತಾನೆ.
ಕೋನ್ವಸ್ಮಿನ್ ಅಂದರೆ ಈ ಪ್ರಪಂಚದಲ್ಲಿ ಕೋಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋಮತಃ ಕಿಂಜಪನ್ ಮುಚ್ಚತೆ ಜಂತು ಜನ್ಮ ಸಂಸಾರ ಬಂಧನಾತ್ ಎಂದು ಪ್ರಶ್ನೆ ಮಾಡಿದಾಗ, ಜನನ ಮರಣ ಎಂಬ ಈ ಚಕ್ರದಲ್ಲಿ ಸಿಲುಕಿ ಸರ್ವವಿಧವಾದ ಕಷ್ಟಗಳನ್ನು ಅನುಭವಿಸ್ತಾ ಇರುವಂತಹ ಜೀವಕೋಟಿಗಳು ಉದ್ಧಾರವಾಗಬೇಕಾದರೆ ಕಲಿಯುಗದಲ್ಲಿ ಸುಲಭವಾಗಿ ಒಂದು ತತ್ವವನ್ನು ಅನುಷ್ಠಾನ ಮಾಡಬೇಕಾದರೆ, ಅಂದರೆ ಕಲಿಯುಗದಲ್ಲಿ ಸುಲಭವಾಗಿ ಯಾವುದಾದ್ರೂ ಒಂದು ಆಚರಣೆ ಮಾಡಿ ಅದರಿಂದ ಪುಣ್ಯವನ್ನು ಸಂಪಾದನೆ ಮಾಡಬಹುದೋ ಎಂದು ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರ ರೂಪವಾಗಿ ಭೀಷ್ಮಾಚಾರ್ಯರು ಈ ವಿಷ್ಣು ಸಹಸ್ರನಾಮವನ್ನು ಉಪದೇಶ ಮಾಡ್ತಾರೆ. ನೋಡಿ, ಕಲಿಯುಗದಲ್ಲಿ ನಾವು ತಪಸ್ಸು ಮಾಡಲಿಕ್ಕೆ ಅಶಕ್ತರಾಗಿದ್ದೇವೆ. ಕಣ್ಣು ಮುಚ್ಚಿ ಭಗವಂತನ ದಿವ್ಯಮಂಗಳ ವಿಗ್ರಹವನ್ನು ಕ್ಷಣ ಮಾತ್ರಕ್ಕಾದರೂ ನಾವು ಧ್ಯಾನ ಮಾಡ್ತೇವಾ ಅಂತ ಕೇಳಿದ್ರೆ ಅದು ನಮ್ಮಿಂದ ಸಾಧ್ಯವಿಲ್ಲ. ಮನಸ್ಸನ್ನು ನಮ್ಮ ಕೈಯಲ್ಲಿ ಹಿಡಿದುಕೊಳ್ಳಲು ನಾವು ಅಶಕ್ತರಾಗಿದ್ದೇವೆ. ಎಲ್ಲೆಲ್ಲೋ ಓಡ್ತಾ ಇರುತ್ತೆ ಮನಸ್ಸು. ಅದನ್ನು ಒಂದು ಕಡೆ ನಿಲ್ಲಿಸಬೇಕು ಅಂದರೆ ಅದಕ್ಕೆ ತುಂಬ ಪ್ರಯತ್ನ ಪಡಬೇಕು, ನಮಗೆ ಶ್ರಮ ಇದೆ. ಯಜ್ಞಯಾಗಾದಿಗಳ ಮೂಲಕ ಭಗವಂತನ ಉಪಾಸನೆ ಮಾಡೋದು ತುಂಬ ಕಷ್ಟವಾಗಿದೆ. ಒಂದು ಯಜ್ಞ ಮಾಡಬೇಕಾದ್ರೆ ಹಲವಾರು ಜನ ಋತ್ವಿಕ್ಕರು ಬೇಕಾಗ್ತಾರೆ, ಅದಕ್ಕೆ ಉಚಿತವಾದ ದ್ರವ್ಯಗಳು ಬೇಕಾಗತ್ತೆ. ತುಪ್ಪ ಮೊದಲಾದ ದ್ರವ್ಯಗಳಿಂದ ಅಗ್ನಿ ಪ್ರತಿಷ್ಠಾಪನೆ ಮಾಡಿ ತನ್ಮೂಲಕ ಭಗವಂತನಿಗೆ ಹವಿಸ್ಸನ್ನು ಅರ್ಪಿಸಿ ಅವನನ್ನು ಆನಂದಪಡಿಸಿ ಅವನಿಂದ ಪುರುಷಾರ್ಥಗಳನ್ನು ಪಡೆದುಕೊಳ್ಳುವುದು ಕಲಿಯುಗದಲ್ಲಿ ತುಂಬ ಕಷ್ಟ. ಆದ್ದರಿಂದ ತಪಸ್ಸಿನಿಂದ ನಮಗೆ ಏರ್ಪಡುವಂತಹ ಪುಣ್ಯ ಅಥವಾ ಲಾಭ ಅಥವಾ ಫಲ, ತಪಸ್ಸಿನಿಂದ ನಮಗೆ ಯಾವ ಫಲ ಸಿಗತ್ತೋ, ಯಜ್ಞ ಯಾಗಾದಿಗಳ ಮೂಲಕ ಭಗವಂತನ ಉಪಾಸನೆ ಮಾಡೋದ್ರಿಂದ ಯಾವ ಫಲ ನಮಗೆ ದೊರಕುತ್ತದೆಯೋ, ಅರ್ಚನೆ ಮಾಡುವುದರಿಂದ ಅಂದರೆ ಬಿಂಬೋಪಾಸನೆ ಮಾಡೋದು ತುಂಬ ಕಷ್ಟ. ಕಲಿಯುಗದಲ್ಲಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆ ಮಾಡೋದು ತುಂಬ ಕಷ್ಟವಾಗಿದೆ. ಕಲವು ಕಲ್ಮಶ ಚಿತ್ತಾನಾಂ ಪಾಪದ್ರವ್ಯೋಪಜೀವಿನಾಂ ವಿಧಿಕ್ರಿಯಾವಿಹೀನಾನಾಂ ಗತಿ ಗೋವಿಂದ ಕೀರ್ತನಂ ಎಂದು ಪುರಾಣದಲ್ಲಿ ಒಂದು ಅದ್ಭುತವಾದ ಶ್ಲೋಕ ಬರುತ್ತೆ. ಕಲವು ಕಲ್ಮಶ ಚಿತ್ತಾನ, ಮೊದಲೇ ಕಲಿಪ್ರಭಾವ. ಈ ಕಲಿಯುಗದಲ್ಲಿ ಜನರ ಮನಸ್ಸು ಹೇಗಿರುತ್ತೆ ಅಂದರೆ ಅದು ಕಲ್ಮಶವಾಗಿರುತ್ತೆ. ಜನರ ಮನಸ್ಸು ತಿಳಿಯಾಗಿರೋದಿಲ್ಲ, ಶುದ್ಧವಾಗಿರೋದಿಲ್ಲ, ಪಾವನವಾಗಿರೋದಿಲ್ಲ. ಜನರ ಮನಸ್ಸು ಪಾಪದ್ರವ್ಯ ಉಪಜೀವಿನ, ಪಾಪ ಮಾಡಿ ಸಂಪಾದನೆ ಮಾಡುವಂತಹ ದುಡ್ಡು, ಅದರಿಂದ ಅವರು ಶರೀರ ಪೋಷಣೆ ಮಾಡಿಕೊಂಡ್ರೆ ಮನಸ್ಸಿನಲ್ಲಿ ದುಷ್ಟ ಸ್ವಭಾವಗಳೇ ಬೆಳೆಯುತ್ತೆ. ಮನಸ್ಸು ಪರಿಶುದ್ಧವಾಗಿರಬೇಕಾದ್ರೆ ನಾವು ಯಾವುದರ ಮೂಲಕ ಅಂದರೆ ಸತ್ವಗುಣವನ್ನು ಸಂಪಾದನೆ ಮಾಡಬೇಕಾಗತ್ತೆ. ಪ್ರಪಂಚದಲ್ಲಿ ಸತ್ವ, ರಜಸ್ಸು ಮತ್ತು ತಮಸ್ಸು ಈ ಮೂರು ಗುಣಗಳು ತುಂಬಿದೆ. ಯಾರು ರಜಸ್ಸು ತುಂಬಿರುವಂತಹ ವಸ್ತುಗಳನ್ನು ಆಶ್ರಯಿಸುತ್ತಾನೋ ಅವನ ಮನಸ್ಸಿನಲ್ಲಿ ರಾಜಸ ಸ್ವಭಾವ ಬೆಳೆಯುತ್ತೆ, ಅದರಿಂದ ಆಸುರಿ ಪ್ರವೃತ್ತಿ ಬೆಳೆಯುತ್ತೆ. ನಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕಾದ್ರೆ ನಾವು ಸಾತ್ವಿಕರಾಗಿರಬೇಕು. ಸಾತ್ವಿಕವಾದ ವಿಷಯದಲ್ಲಿ ನಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳಬೇಕು, ಸಾತ್ವಿಕವಾದ ಚಿಂತನೆ ಇರಬೇಕು. ಕಲಿಪ್ರಭಾವ ಅಧಿಕವಾಗಿರೋದ್ರಿಂದ ಮನಸ್ಸಿನಲ್ಲಿ ಸಾತ್ವಿಕತೆ ಇರೋದಿಲ್ಲ.
ಪಾಪ ಸಂಪಾದನೆ ಮಾಡಿ ಪಾಪದ್ರವ್ಯಗಳನ್ನು ಆಶ್ರಯಿಸುವುದರಿಂದಲೇ ಮನಸ್ಸಿನಲ್ಲಿ ಸಾತ್ವಿಕ ಭಾವ ಮೂಡೋದಿಲ್ಲ. ಕಲ್ಮಶ ಚಿತ್ತಾನ, ಮನಸ್ಸು ಕಲ್ಮಶವಾಗಿರುತ್ತೆ. ಪಾಪದ್ರವ್ಯೋಪಜೀವಿನಾಂ ವಿಧಿಕ್ರಿಯಾ ವಿಹೀನಾನ, ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿರುವಂತಹ ವಿಧಿ ನಿಷೇಧಗಳನ್ನು ಪೂರ್ಣವಾಗಿ ಪಾಲಿಸೋದು ಕಲಿಯುಗದಲ್ಲಿ ತುಂಬ ಕಷ್ಟವಾಗಿರೋದ್ರಿಂದ ಮುಖ್ಯವಾಗಿ ನಮ್ಮ ಜೀವನದ ಮುಖ್ಯ ಧ್ಯೇಯ ಏನು ಅಂದರೆ ಭಗವಂತನ ಗುಣವನ್ನು ಅನುಸಂಧಾನ ಮಾಡೋದು, ಭಗವಂತನನ್ನು ಅನುಭವಿಸುವುದು, ಅದೇ ಮುಖ್ಯವಾದ ಧ್ಯೇಯ. ಒಬ್ಬ ಜೀವನಿಗೆ ಮೋಕ್ಷ ಯಾವಾಗ ಏರ್ಪಡುತ್ತೆ ಅಂದರೆ ಭಗವಂತನ ಗುಣವನ್ನು ಅನುಸಂಧಾನ ಮಾಡಿದಾಗ, ಭಗವಂತನ ಗುಣದಲ್ಲಿ ತಾನು ಮುಳುಗಿದಾಗ, ಭಗವಂತನ ದಿವ್ಯಮಂಗಳ ವಿಗ್ರಹವನ್ನು ಚಿಂತನೆ ಮಾಡಿದಾಗ, ಸಾತ್ವಿಕವಾದ ಮನೋಭಾವನೆ ಬೆಳೆದಾಗ ಇಹದಲ್ಲೂ ಪರದಲ್ಲೂ ನಮಗೆ ಸೌಖ್ಯ ಏರ್ಪಡತ್ತೆ. ಆದ್ದರಿಂದ ಈ ಕಲಿಯುಗದಲ್ಲಿ ನಾವು ಯಜ್ಞ ಮಾಡೋದಕ್ಕೆ ಅಶಕ್ತರಾಗಿದ್ದೇವೆ, ಉಪಾಸನೆ ಮಾಡೋದು ಅಶಕ್ತರಾಗಿದ್ದೇವೆ, ಭಕ್ತಿ ಮಾರ್ಗದ ಮೂಲಕ ಭಗವಂತನನ್ನು ಕೊಂಡಾಡೋದು ನಮಗೆ ಕಷ್ಟ ಸಾಧ್ಯವಾಗಿದೆ. ಆದ್ದರಿಂದ ನಮಗೆ ತಪಸ್ಸು ಮಾಡೋದ್ರಿಂದ ಏನು ಫಲ ಸಿಗತ್ತೋ ಆ ಫಲ ಯಾವುದಾದ್ರೂ ಒಂದು ಸುಲಭವಾದ ಅನುಷ್ಠಾನ ಮಾಡುವುದರ ಮೂಲಕ ಸಿಗುತ್ತದೆಯಾ ಎಂದು ಯುಧಿಷ್ಠಿರನು ಬಹಳ ನಮ್ಮನ್ನೆಲ್ಲ ಮನಸ್ಸಿನಲ್ಲಿ ಅವನು ಭಾವಿಸಿಕೊಂಡು ನಮ್ಮ ಕಷ್ಟ ನಷ್ಟಗಳನ್ನೆಲ್ಲ ಅವನು ಚಿಂತನೆ ಮಾಡಿ ನಮ್ಮ ಪರವಾಗಿ ಭೀಷ್ಮಾಚಾರ್ಯರ ಬಳಿ ಈ ಪ್ರಶ್ನೆಯನ್ನು ಕೇಳ್ತಾನೆ. ಕೋ ಧರ್ಮ ಸರ್ವಧರ್ಮಾಣಂ. ಕಲಿಯುಗದಲ್ಲಿ ಆಚರಣೆ ಮಾಡಬೇಕಾದ ಹಲವಾರು ಧರ್ಮಗಳಿದೆ. ಸ್ತ್ರೀ ಧರ್ಮ ಇದೆ, ಪುರುಷ ಧರ್ಮ ಇದೆ, ಸರ್ವವಿಧವಾದ ಧರ್ಮಗಳು ಇದೆ. ಆದರೆ ಯಾವ ಧರ್ಮವನ್ನು ಈ ಪ್ರಜೆಗಳು ಪಾಲಿಸಲಾರರು. ಅವರ ಕೈಯಲ್ಲಿ ಯಾವ ಧರ್ಮವನ್ನು ಪರಿಪೂರ್ಣವಾಗಿ ಅವರು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇವರಿಗೆಲ್ಲ ಫಲ ದೊರಕಬೇಕಾದರೆ, ಇವರೆಲ್ಲ ಉದ್ಧಾರವಾಗಬೇಕಾದರೆ ಯಾವುದಾದ್ರೂ ಸುಲಭವಾದ ಅನುಷ್ಠಾನವನ್ನು ತಿಳಿಸಬೇಕು ಎಂದು ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರ ರೂಪವಾಗಿ ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಎಂದು ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮವನ್ನು ಯಾರು ಅನುಸಂಧಾನ ಮಾಡ್ತಾರೋ ಅವರಿಗೆ ಯಜ್ಞ ಮಾಡಿದರೆ ಯಾವ ಫಲ ಸಿಗತ್ತೋ ಆ ಫಲ ಸಿಗತ್ತೆ, ತಪಸ್ಸು ಮಾಡಿದರೆ ಯಾವ ಫಲ ದೊರಕುತ್ತದೆಯೋ ಆ ಫಲ ದೊರಕುತ್ತದೆ, ಉಪಾಸನೆ ಮಾಡಿದಾಗ ಬಿಂಬೋಪಾಸನೆಯಿಂದ ನಮಗೆ ಯಾವ ಫಲ ಸಿಗತ್ತೋ ಅದಷ್ಟು ಫಲ ಸಹಸ್ರನಾಮವನ್ನು ಪಾರಾಯಣ ಮಾಡೋದ್ರಿಂದ ಸಿಗತ್ತೆ. ಸಹಸ್ರನಾಮವನ್ನು ನೀವು ಅನುಸಂಧಾನ ಮಾಡದೇ ಇದ್ದರೂ ಸಹಸ್ರನಾಮದಲ್ಲಿ ಬರುವಂತಹ ಯಾವುದಾದ್ರೂ ಒಂದು ಶ್ರೀನಾಮವನ್ನು ನಾವು ಚಿಂತನೆ ಮಾಡಿದರೆ, ಅದರ ಅರ್ಥ ನಮಗೆ ಗೊತ್ತಾದರೆ, ಅರ್ಥಪೂರ್ವಕವಾಗಿ ಅನುಭವಪೂರ್ವಕವಾಗಿ ನಾವು ಆ ಶ್ರೀನಾಮವನ್ನು ಜಪ ಮಾಡಿದ್ದೇ ಆದರೆ ಭಗವಂತನ ಪೂರ್ಣವಾದ ಅನುಗ್ರಹ ನಮಗೆ ಏರ್ಪಡುತ್ತದೆ. ಇದಕ್ಕಿಂತ ಮಿಗಿಲಾದದ್ದು ಇನ್ನೇನಿದೆ ಹೇಳಿ? ಅಶ್ವಮೇಧ ಯಜ್ಞ ಮಾಡುವ ಫಲ ನಮಗೆ ಸಹಸ್ರನಾಮವನ್ನು ಚಿಂತನೆ ಮಾಡೋದ್ರಿಂದಲೇ ಸಿಗತ್ತೆ. ತುಂಬ ಸುಲಭದಲ್ಲಿ ಯಾರು ಬೇಕಾದರೂ ಸಹಸ್ರನಾಮವನ್ನು ಜಪ ಮಾಡಬಹುದು. ಯಜ್ಞ ಮಾಡಲಿಕ್ಕೆ ಕೆಲವು ಅಧಿಕಾರಿಗಳಿರ್ತಾರೆ. ವೇದಾಧ್ಯಯನ ಮಾಡಿದರೆ ಮಾತ್ರ ಯಜ್ಞ ಮಾಡುವುದಕ್ಕೆ ಅಧಿಕಾರತ್ವವನ್ನು ನಾವು ಪಡ್ಕೊಳ್ಬಹುದು. ತಪಸ್ಸು ಮಾಡೋದಕ್ಕೂ ಕೆಲವು ಅಧಿಕಾರಿಗಳು ಉಂಟು. ಪೂಜೆ ಮಾಡೋದಕ್ಕೂ ನಮಗೆ ಸ್ವಲ್ಪ ಯೋಗ್ಯತೆಯನ್ನು ಸಂಪಾದನೆ ಮಾಡಿರಬೇಕು. ಆದರೆ ಸಹಸ್ರನಾಮ ಪಾರಾಯಣ ಮಾಡೋದು ಯಾರು, ಯಾರಿಗೆ ಆ ಯೋಗ್ಯತೆ ಇದೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬರೂ ಯಾವ ಯೋಗ್ಯತೆ ಇಲ್ಲದೇ ಇದ್ದರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ವಿಶ್ವಂ ವಿಷ್ಣು ವಷಟ್ಕಾರೋ ಭೂತ ಭವ್ಯ ಭವತ್ಪ್ರಭು ಕೃಷ್ಣನಾಮ ಗೋವಿಂದ ಅಂತ ಹೇಳಿದರೆ ಅವನಿಗೆ ಅದು ಫಲಿಸತ್ತೆ. ಯಾವ ಸಂದರ್ಭದಲ್ಲಿ ಬೇಕಿದ್ದರೂ ನಾವು ಸಹಸ್ರನಾಮವನ್ನು ಪಾರಾಯಣ ಮಾಡಬಹುದು.
ಯಾವ ವ್ಯಕ್ತಿಯಾದರೂ ಸಹಸ್ರನಾಮವನ್ನು ಪಾರಾಯಣ ಮಾಡ್ಬೋದು, ಯಾವ ದೇಶದಲ್ಲಾದರೂ ಮಾಡ್ಬೋದು, ಯಾವ ಅವಸ್ಥೆಯಲ್ಲಾದರೂ ಮಾಡ್ಬೋದು. ಇದಕ್ಕೆ ವಿಧಿ ನಿಷೇಧಗಳೇ ಇಲ್ಲ. ಯಾವ ಸಂದರ್ಭದಲ್ಲಿ ಬೇಕಿದ್ದರೂ ಮಾಡ್ಬೋದು. ನಾವು ಎಲ್ಲೇ ಶೌಚಾಲಯದಲ್ಲಿ ಕೂತು ಗೋವಿಂದ ಅಂತ ಸಂಕೀರ್ತನೆ ಮಾಡ್ಬೋದು. ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ಎಂದು ದಾಸರ ವಚನದಂತೆ ನಿಮ್ಮ ಮಂದಗಾಮಿನಿಯೊಳು ಸಹ ಸರಸವಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ ಎಂದು ದಾಸರ ವಾಣಿ. ನಿಮ್ಮ ಹೆಂಡತಿ ಜೊತೆ ಸರಸವಾಡಬೇಕಾದ್ರೆ ಕೃಷ್ಣ ರಾಮ ಗೋವಿಂದ ಎಂದು ನಾಮ ಸಂಕೀರ್ತನೆ ಮಾಡಿದ್ರೆ ಆಗಲೂ ಅದನ್ನು ಫಲಿಸತ್ತೆ. ಹೇಳನಂಬ ಪಾರಿಹಾಸ್ಯಂಬ, ಪರಿಹಾಸಕ್ಕೆ ಗೋವಿಂದ ಅಂತ ಒಬ್ರು ಕರೆದ್ರೆ ಆ ಗೋವಿಂದ ನಾಮ ಅವರಿಗೆ ಅನುಗ್ರಹ ಮಾಡಿಬಿಡತ್ತೆ. ನಾಮವೇ ಅವನನ್ನು ಕಾಪಾಡಿಬಿಡತ್ತೆ. ನಾಮಕ್ಕೆ ಅಷ್ಟು ಬೆಲೆ ಇದೆ. ಭಗವಂತನಿಗೆ ಎಷ್ಟು ಬೆಲೆ ಉಂಟೋ, ಅಂದರೆ ಭಗವಂತನ ದಿವ್ಯಮಂಗಳ ವಿಗ್ರಹಕ್ಕೆ ಎಷ್ಟು ಬೆಲೆ ಉಂಟೋ ಅದಷ್ಟು ಬೆಲೆ ಭಗವಂತನ ಶ್ರೀನಾಮಕ್ಕೂ ಉಂಟು. ಆದ್ದರಿಂದ ಅವನ ಹೆಸರು ಹೇಳಿ ಅವನ ದಿವ್ಯಮಂಗಳ ವಿಗ್ರಹವನ್ನು ನಾವು ಧ್ಯಾನ ಮಾಡಿದ್ರೆ ಸರ್ವವಿಧವಾದ ಪುರುಷಾರ್ಥಗಳು ಏರ್ಪಡುತ್ತೆ. ಈ ಸಂಚಿಕೆಯಲ್ಲಿ ಯಥಾಶಕ್ತಿ ಯಥಾಮತಿ ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ಶ್ರೀನಾಮಕ್ಕೂ ಯಾವ ರೀತಿ ಪೂರ್ವಾಚಾರ್ಯರು ಅರ್ಥವಿಶೇಷಗಳನ್ನು ತೋರಿಸಿದ್ದಾರೆ ಎಂದು ತಿಳಿಯೋ ಪ್ರಯತ್ನ ಮಾಡೋಣ. ಸಹಸ್ರನಾಮಕ್ಕೆ ಹಲವಾರು ಜನ ಮಹರ್ಷಿಗಳು, ಹಲವಾರು ಜನ ಆಚಾರ್ಯರು ಭಾಷ್ಯವನ್ನು ಮಾಡಿದ್ದಾರೆ. ಮಧ್ವ ಸಂಪ್ರದಾಯದಲ್ಲಿ ಮಧ್ವಾಚಾರ್ಯರು ಪ್ರತಿಯೊಂದು ನಾಮಕ್ಕೂ 100 ಅರ್ಥಗಳಿದೆ ಎಂದು ತೋರಿಸ್ತಾರೆ. ಶಂಕರಾಚಾರ್ಯರು ಸಹ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಮಾಡಿದ್ದಾರೆ. ಭಗವದ್ ರಾಮಾನುಜರ ಪರಂಪರೆಯಲ್ಲಿ ಅವತರಿಸಿದಂತಹ ಪರಾಶರ ಭಟ್ಟರ್ ಎಂದು ಕರೆಯಲ್ಪಡುವಂಥ ಆಚಾರ್ಯರು ಶ್ರೀ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯವನ್ನು ಮಾಡಿದ್ದಾರೆ. ಅವರ ಭಾಷ್ಯಕ್ಕೆ ಭಗವದ್ಗುಣ ದರ್ಪಣ ಎಂದು ಹೆಸರು. ಭಗವಂತನ ಗುಣಕ್ಕೆ ಕನ್ನಡಿ ಹಿಡಿದಂತೆ ಅವನ ಶ್ರೀನಾಮಗಳು ಇದೆ ಎಂದು ಅವರನ್ನು ತೋರಿಸ್ತಾರೆ. ಇವಾಗ ನಾಮ ಅಂದರೆ ಏನು? ನಾಮ ಏನು ಹೇಳುತ್ತೆ? ಭಗವಂತನ ಒಂದೊಂದು ಗುಣವನ್ನು ಹೇಳುತ್ತೆ ಶ್ರೀನಾಮಗಳು. ಇವಾಗ ವಾಸುದೇವ ಎಂಬ ಶಬ್ದ ಇದೆ. ವಾಸುದೇವ ಎಂದು ಭಗವಂತನನ್ನು ನಾವು ಕೊಂಡಾಡ್ತೇವೆ. ಈ ವಾಸುದೇವ ಎಂಬ ಶಬ್ದ ಏನು ಹೇಳುತ್ತೆ ಎಂದು ಕೇಳಿದರೆ ಭಗವಂತನ ಗುಣವನ್ನು ಹೇಳುತ್ತೆ. ಭಗವಂತನಿಗೆ ಮುಖ್ಯವಾದ ಗುಣ ಯಾವುದು ಅಂದರೆ ಸರ್ವತ್ರ ವಾಸನಾಗಿರೋದು. ಎಲ್ಲ ಕಡೆ ಭಗವಂತ ವ್ಯಾಪಕನಾಗಿದ್ದು ಎಲ್ಲ ಕಡೆ ವಾಸಿಸುತ್ತಾನೆ. ವಾಸನಾತ್ ವಾಸುದೇವಸ್ಯ, ಎಲ್ಲ ಕಡೆ ಭಗವಂತ ವಾಸವಾಗಿರೋದ್ರಿಂದ ಅವನನ್ನು ವಾಸುದೇವ ಎಂದು ಕರೆಯಲಾಗಿದೆ. ಹಾಗೆ ಒಂದೊಂದು ಶ್ರೀನಾಮಕ್ಕೂ ಆ ಶ್ರೀನಾಮದ ಅರ್ಥದಲ್ಲೂ ಭಗವಂತನ ಗುಣ ಇರೋದ್ರಿಂದ ಭಗವಂತನ ಅಸಂಖ್ಯೇಯವಾದ ಕಲ್ಯಾಣ ಗುಣಕ್ಕೆ ಕನ್ನಡಿ ಹಿಡಿದಂತೆ ಶ್ರೀ ವಿಷ್ಣು ಸಹಸ್ರನಾಮವಿದೆ ಎಂದು ಅವರ ಭಾಷ್ಯದಲ್ಲಿ ಪರಾಶರ ಭಟ್ರು ತೋರಿಸ್ತಾರೆ. ಆದ್ದರಿಂದಲೇ ಅವರು ವಿಷ್ಣು ಸಹಸ್ರನಾಮ ಭಾಷ್ಯಕ್ಕೆ ಭಗವದ್ಗುಣ ದರ್ಪಣ, ದರ್ಪಣ ಅಂದರೆ ಕನ್ನಡಿ ಎಂದು ಹೆಸರು. ಭಗವಂತನ ಗುಣಕ್ಕೆ ಹಿಡಿದಂತಹ ಕನ್ನಡಿ ಎಂಬ ನಾಮವನ್ನು ಇಟ್ಟಿದ್ದಾರೆ. ಆ ಭಗವದ್ಗುಣ ದರ್ಪಣವನ್ನು ಆಧಾರವಾಗಿಟ್ಕೊಂಡು ಪ್ರತಿಯೊಂದು ಶ್ರೀನಾಮಕ್ಕೂ ಈಗ ನಾವು ಅರ್ಥವನ್ನು ಹೇಳುವಂತಹ ಪ್ರಯತ್ನ ಮಾಡ್ತೇವೆ. ಜೊತೆಗೆ ಈ ಅರ್ಥ ನಮಗೆ ಸರಿಯಾಗಿ ಮನದಟ್ಟಾಗಬೇಕಾದ್ರೆ ಯಾವುದಾದ್ರೂ ಒಂದು ಕಥೆ ಬೇಕು. ಮಹರ್ಷಿಗಳು ಯೂಸ್ ಮಾಡೋ ಟೆಕ್ನಿಕ್ ಅದು. ಯಾವುದಾದ್ರೂ ಒಂದು ತತ್ವ ವಿಶೇಷ ಒಬ್ಬರ ಮನಸ್ಸಿಗೆ ನಾಟೋ ರೀತಿಯಲ್ಲಿ ಹೇಳಬೇಕಾದ್ರೆ ಅದಕ್ಕೊಂದು ಸ್ಟೋರಿ ಹೆಣೀತಾರೆ. ಆ ಕಥೆಯ ಮೂಲಕ ತತ್ವವನ್ನು ಹೇಳಿದಾಗ ಅದು ಸುಲಭದಲ್ಲಿ ಮನಸ್ಸಿಗೆ ನಾಟತ್ತೆ. ಆದ್ದರಿಂದ ಪ್ರತಿಯೊಂದು ಶ್ರೀನಾಮವನ್ನು ವಿವರಿಸುವ ನಿಟ್ಟಿನಲ್ಲಿ ಒಂದೊಂದು ಕಥೆಯನ್ನು ತಿಳಿಯುವಂತಹ ಪ್ರಯತ್ನ, ಆ ಕಥೆಯ ಮೂಲಕ ಈ ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿ ಶಬ್ದಕ್ಕೂ ಅರ್ಥವನ್ನು ತಿಳಿಯುವಂತಹ ಪ್ರಯತ್ನವನ್ನು ನಾವು ಈ ಮುಂಬರುವ ಸಂಚಿಕೆಯಲ್ಲೂ ಹಾಗೂ ಈ ಸಂಚಿಕೆಯಲ್ಲೂ ಪ್ರಯತ್ನ ಮಾಡೋಣ. ಇದು ನಿರ್ವಿಘ್ನವಾಗಿ ನೆರವೇರಲಿ ಎಂದು ಪರಮಾತ್ಮನ ದಿವ್ಯಮಂಗಳ ವಿಗ್ರಹದಲ್ಲೂ ಪರಮಾತ್ಮನ ಶ್ರೀಪಾದಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ.